Hello friends, welcome back to Bullet Fairu channel. ಇವತ್ತು ನಾನು ನಿಮಗೆ ಡೂಪ್ಲೆಕ್ಸ್ ಮನೆನ ತೋರಿಸ ಬಂದಿದ್ದೀನಿ. 20x30 ಆ ಮನೆ ಇದೇ ಮನೆ. ಇದು Banashankari 6 stage 7th ಬ್ಲಾಕಲ್ಲಿ ಬರುವಂಥದ್ದು. ಈ ಮನೆ ನಮಗೆ ನಾರ್ತ್ ಗೇಟ್ ಸಿಗುತ್ತೆ, ಈಸ್ಟ್ ಫೇಸ್ ಮೇನ್ ಡೋರ್ ಆಗಿ ಸಿಗುತ್ತೆ. ಮನೆಯಲ್ಲಿ ಪ್ರತಿಯೊಂದು ರೂಮಲ್ಲೂ ಕಾಟ್ ಇದೆ. ಅದ್ಭುತವಾದ ಫರ್ನಿಶ್ಡ್ ವರ್ಕು ಆಗಿರುವಂತಹ ಮನೆ ಇದು. ನೀವು ಮನೆ ಆಪೋಸಿಟೇ ನಮಗೆ 30 ಫೀಟ್ ರಸ್ತೆ ಇರೋದನ್ನು ನೋಡ್ತಾ ಇದ್ದೀರಾ. ಸುತ್ತಮುತ್ತ ಡೀಸೆಂಟ್ ಏರಿಯಾ, ಸಿಂಪಲ್ ಆಗಿದೆ, ಓಕೆನಾ? ಎಸ್, ಫ್ರಂಟ್ ಎಲಿವೇಶನ್ ಕೂಲಾಗಿ ಮಾಡಿದ್ದಾರೆ. ಮತ್ತೊಮ್ಮೆ ಹೇಳ್ತಿದ್ದೀನಿ, BDA 20x30, north gate, east main door ಇರುವಂತಹ ಡೂಪ್ಲೆಕ್ಸ್ ಮನೆ ಇದು. ಬನ್ನಿ ಈಗ ಒಳಗಡೆ ಹೋಗೋಣ. ಅದಕ್ಕಿಂತ ಮುಂಚೆ ನಿಮಗೆ ಒಂದು ಕಾಂಟ್ಯಾಕ್ಟ್ ನಂಬರ್ ಶೋ ಮಾಡ್ತಾಯಿದ್ದೀನಿ. ಡೈರೆಕ್ಟಾಗಿ ಇವರಿಗೆ ಫೋನ್ ಮಾಡಿ ಎಲ್ಲಿದೆ ಅಂತ ವಿಚಾರಿಸ್ಬೋದು. ಇಲ್ಲಾಂದರೆ ನನಗಾದರೂ ಫೋನ್ ಮಾಡಿ, ನಾನು ಕರ್ಕೊಂಬಂದು ನಿಮಗೆ ಡೈರೆಕ್ಟಾಗಿ ಮನೇನ ತೋರಿಸ್ತೀನಿ, ಓಕೆನಾ? ತಡ ಯಾಕೆ, ಬನ್ನಿ ಒಳಗಡೆ ಹೋಗೋಣ. ಓಕೆ, ಫಸ್ಟ್ ಎಂಟ್ರಿ ಆಗ್ತಾ ಇದ್ದಾಗೆ ನಮಗೆ MS high gauge quality ಇರುವಂತಹ ಮೆಟಲ್ ಗೇಟ್ ಸಿಗುತ್ತೆ. ಹಾಗೆ ಇಲ್ಲಿ ಪಾರ್ಕಿಂಗ್ ಲೇಔಟ್ ನೋಡ್ತಾ ಇದ್ದೀರಾ. ಆ್ಯಸ್ ಯೂಸಲ್ ಸೇಮ್ ಎಲ್ಲ ಪಾರ್ಕಿಂಗ್ಗಳಲ್ಲಿ ಏನು ದೊಡ್ಡ ಕಾರ್ಗಳು ನಿಲ್ಲಿಸ್ಬೋದು, ಅದೇ ಥರ ಇಲ್ಲಿ ನಾವು ಇನೋವಾ ಅಥವಾ ಫಾರ್ಚುನರ್ ಕಾರ್ನ ನಿಲ್ಲಿಸ್ಕೊಂಡು ಟೂ ವೀಲರ್ಗಳನ್ನ ಸೈಡಲ್ಲಿ ಹಾಕ್ಬೋದು. ಹಾಗೆ ನಮಗೆ ಅಲ್ಲಿ ಸ್ಟೇರ್ ಕೇಸ್ ಕೆಳಗಡೆ ಗ್ಯಾಸ್ ಪ್ರಾವಿಷನ್ ಕೊಟ್ಟಿದ್ದಾರೆ. ಮತ್ತು ಇಲ್ಲಿ ಸಂಪ್ ಇದೆ, 9500 ಲೀಟರ್ ಇರುವಂತಹ ಸಂಪು. ಮತ್ತು ಬೋರ್ವೆಲ್, 2 ಇಂಚ್ ನೀರು ಬಂದಿದೆ. ತುಂಬ ಸ್ವೀಟಾಗಿದೆ ನೀರು, ಕುಡ್ದು ನೋಡಿದ್ದೀನಿ, ತುಂಬ ಚೆನ್ನಾಗಿದೆ, ಓಕೆನಾ? ಎಲೆಕ್ಟ್ರಿಕ್ ಮೀಟರ್ ಬಂದಿದೆ. ಹಾಗೆ ಒಂದು ಸೈಡ್ ವಾಲ್ಗೆ ಏನಿದೆಯಲ್ಲ ವಾಟರ್ ಫಾಲ್ ಟೈಲ್ಸ್ ಕೊಟ್ಟಿದ್ದಾರೆ. ಓಕೆ, this is parking ನೋಟ.
ಈ ಥರ ಇದೆ. ಫುಲ್ ಫಿನ್ಸಿಂಗ್ ಆಗಿದೆ, ಸೆಕ್ಯೂರ್ ಆಗಿದೆ, ಸೇಫ್ಟಿ ಇದೆ. ಹೈ ಗೇಜ್ ಮೆಟಲ್ ಇರುವಂತಹ ಗೇಟ್ನ ಹಾಕಿದ್ದಾರೆ. ಆಮೇಲೆ ನಮಗೆ ಇಲ್ಲಿ ಪಾರ್ಕಿಂಗಲ್ಲಿ ಒಂದು ರೂಮ್ ಇರುವಂತಹ ಪ್ಲೇಸ್, ಅಂದರೆ ಒಂದು ಬ್ಯಾಚುಲರ್ ರೂಮ್ ಆಗಿರ್ಬೋದು ಅಥವಾ ಗೆಸ್ಟ್ ರೂಮ್, ಹೇಗಾದರೂ ನಿಮಗೆ ಆಫೀಸ್ ರೂಮ್ ಆದರೂ ಮಾಡ್ಕೋಬೋದು. ಬನ್ನಿ ತೋರಿಸೋಣ ಅದು ಹೇಗಿದೆ ಅಂತ. ಆಮೇಲೆ ವಾಸ್ಕಲ್ ಏನಿದೆಯಲ್ಲ, ಇದಕ್ಕೆ ಟೀಕ್ ವುಡ್ಡಿನ ಕೊಟ್ಟಿದ್ದಾರೆ, ಗ್ರಾನೈಟ್ ಫ್ಲೋರ್ ಕೊಟ್ಟಿದ್ದಾರೆ. ಹಾಗೆ ಓವರ್ ಹೆಡ್ ವಾರ್ಡ್ರೋಬರ್ ಆ್ಯಂಡ್ ಅಲ್ಲಿ ವಾರ್ಡ್ರೋಬರ್ ಕೊಟ್ಟಿದ್ದಾರೆ. This is big hall. ಹಾಗೆ ನಮಗೆ ಇಲ್ಲಿ WPC sliding window ಕೊಟ್ಟಿದ್ದಾರೆ. ಓಕೆ, ಅಲ್ಲಿ ನಿಮಗೆ ಒಂದು ಸ್ಲ್ಯಾಬ್ ಕೊಟ್ಟಿದ್ದಾರೆ kitchen ಥರ ಮಾಡ್ಕೊಳ್ಳೋದಕ್ಕೆ. kitchen ಕಮ್ hall ಇದು. ಡ್ರಾಯರ್ಗಳಿದೆ, ವಾರ್ಡ್ರೋಬರ್ಗಳಿದೆ, ಸ್ಟೋರೇಜ್ಗೋಸ್ಕರ ತುಂಬ ಸ್ಪೇಸ್ ಕೊಟ್ಟಿದ್ದಾರೆ. ಹಾಗೆ ನಮಗೆ ಇಲ್ಲಿ ಇದಕ್ಕೆ common bathroom ಬರುವಂಥದ್ದು ನೋಡ್ತಾ ಇದ್ದೀರಾ. ಫುಲ್ ವಾಲ್ ಟೈಲ್ಸ್ ಆಗಿದೆ. ಓಕೆ, ಈ kitchen ಸ್ಲ್ಯಾಬಿಂದ ನಿಂತ್ಕೊಂಡು ತೋರಿಸಿದ್ರೆ ನಿಮಗೆ ಒಂದು ಬಿಗ್ ರೂಮ್ನ ನೋಟ ಈ ಥರ ಕಾಣಿಸುತ್ತೆ ಗೆಳೆಯರೆ. ಇದು ಏನಿಲ್ಲ ಅಂದರೆ ನಿಮಗೆ 5,000 to 6,000 rental income ಬರುತ್ತೆ. ಆ ಥರ ಇವರು ಕಾನ್ಸೆಪ್ಟಲ್ಲಿ ಮಾಡಿದ್ದಾರೆ. ಇನ್ನೊಮ್ಮೆ ಓಕೆ, ಇದು ಇಷ್ಟು ಗ್ರೌಂಡ್ ಫ್ಲೋರಲ್ಲಿ ಇರುವಂತಹದ್ದು. ಈಗ ಫಸ್ಟ್ ಫ್ಲೋರ್ಗೆ ಎಂಟ್ರಿ ಆಗೋಣ, ಅಂದರೆ ಮೇಲ್ಗಡೆ ಡೂಪ್ಲೆಕ್ಸ್ ಹೌಸ್ಗೆ ಹೋಗೋಣ. ಅಲ್ಲಿ ಹೇಗೆ ಏನು ವರ್ಕ್ ಮಾಡಿದ್ದಾರೆ ಅನ್ನೋದನ್ನು ನಾನು ನಿಮಗೆ ತೋರಿಸ್ಕೊಡ್ತೀನಿ. ಓಕೆ, ನಮಗೆ ಇಲ್ಲಿ SS 304 ಕೊಟ್ಟಿದ್ದಾರೆ, ಸ್ಟೇನ್ಲೆಸ್ ಸ್ಟೀಲು ಜಿಂದಲ್ದು. ಹಾಗೆ ಲಪೋತ್ರ ಆ್ಯಂಟಿಸ್ಕಿಡ್ ಲಪೋತ್ರ ಗ್ರಾನೈಟ್ ಕೊಟ್ಟಿದ್ದಾರೆ, ರಬ್ಬರ್ ಸ್ಕಿಡ್ ಅದು. ಕ್ವಾಲಿಟಿ ಮತ್ತು ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಇದು ಗ್ರಾನೈಟಿಂದು. ಓಕೆ, ಇಲ್ಲಿಂದ ನಿಂತ್ಕೊಂಡು ನೋಡಿದರೆ ನಮಗೆ ಒಂದು ಏನು ಪಾರ್ಕಿಂಗ್ದು ಲುಕ್ ಈ ಥರ ಕಾಣಿಸುತ್ತೆ. ಹಾಗೆ ಡ್ಯೂಪ್ಲೆಕ್ಸ್ಗೆ ಮೇಲ್ಗಡೆ ಹೋಗೋದಕ್ಕೆ ಈ ಥರ ಲುಕ್ ಕಾಣಿಸುತ್ತೆ ಗೆಳೆಯರೆ. ಬೆಳಕು ನೋಡಿ ನ್ಯಾಚುರಲ್. ಈಗ ನಾನು ಸಂಜೆ ಆಲ್ಮೋಸ್ಟ್ ಇಲ್ಲಿ ಒಂದು 5, 5:30ಗೆ ಇದ್ದೀನಿ. ಓಕೆ, ಬನ್ನಿ ಮೇಲ್ಗಡೆ ಬಂದಿದ್ದೀನಿ. ಈ ಸೈಟ್ ಬಂದು ನಮಗೆ ನಾರ್ತ್ ಫೇಸ್ ಬರುತ್ತೆ. ಮನೆ ಮೇನ್ ಡೋರ್ ಏನಿದೆಯಲ್ಲ ಈಸ್ಟ್ ಫೇಸ್ ಬರುತ್ತೆ. ಓಕೆ, ಮನೆ ತೋರಿಸೋಕ್ಕಿಂತ ಮುಂಚೆ ಈಗ ಕೆಳಗಡೆಯಿಂದ ಮೇಲೆ ಬಂದೆ, ಲುಕ್ ಹೇಗಿದೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ರೈಟ್, ಈ ಥರ ಇದೆ, ಸೂಪರ್ ಆಗಿದೆ ಅಲ್ಲ. ಓಕೆ, ನಮ್ಮನೆಗೆ ಇದು north face, sorry east face main door ಬರುವಂಥದ್ದು. ಟೀಕ್ ವುಡ್ ಮೇನ್ ಡೋರ್ ಕೊಟ್ಟಿದ್ದಾರೆ, ಗ್ರಾನೈಟ್ ಫ್ಲೋರ್ ಕೊಟ್ಟಿದ್ದಾರೆ, cool POP false ceiling ಕೊಟ್ಟಿದ್ದಾರೆ. ಹಾಗೆ ಆಪೋಸಿಟ್ಟೇ ನಮಗೆ ಡೋರ್ ಓಪನ್ ಮಾಡ್ತಾ ಇದ್ದಂಗೆ TV unit ಕಾಣಿಸುತ್ತೆ. ಓಕೆ, ಅದಕ್ಕಿಂತ ಮುಂಚೆ ಟೀಕ್ ವುಡ್ ಡೋರ್ ನೋಡ್ತಾ ಇದ್ದೀರಾ, 2 ಇಂಚಸ್ ಇದೆ.
ಓಕೆ, ಹಾಗೆ ಇಲ್ಲಿ ಏನಿದೆಯಲ್ಲ ನಮಗೆ ಒಂದು ಬಿಗ್ ಟೀಕ್ ವುಡ್ ವಿಂಡೋ ಸಿಗುತ್ತೆ, ಹೆವಿ ಬೆಳಕು ಬರುತ್ತೆ, ಬಿಸಿಲಿಲ್ಲ, ಕೋಲ್ಡಾಗಿದೆ ಹೊರಗಡೆ. ಹಾಗೆ ನಮಗೆ ಇಲ್ಲಿ TV cabinet ಪಕ್ಕನೇ ಒಂದು ದೇವ್ರ ಮನೆ ಥರ ಕೊಟ್ಟಿದ್ದಾರೆ, ವುಡ್ ವರ್ಕಲ್ಲಿ ಮಾಡಿರುವಂಥದ್ದು. ನಾನು ಅದ್ರ ಬಗ್ಗೆ ಹೇಳ್ತೀನಿ, ಎಕ್ಸ್ಪ್ಲೇನ್ ಮಾಡ್ತೀನಿ ಇರಿ. ಹಾಗೆ ಈ ವಿಂಡೋ ಹತ್ರ ನಿಂತ್ಕೊಂಡು ಕರ್ವ್ ಮಾಡಿದರೆ ಲುಕ್ ಈ ಥರ ಬರುತ್ತೆ. ಅಲ್ಲಿ ಓಪನ್ ಮಾಡ್ಯುಲರ್ kitchen ಬರುತ್ತೆ, utility ಬರುತ್ತೆ, ಕಾಮನ್ ಟಾಯ್ಲೆಟು, ಅದ್ರ ಪಕ್ಕ ಜಾಗ ಇದೆ, ತೋರಿಸ್ಕೊಡ್ತೀನಿ. ಓಕೆ, ಈ ಕಾರ್ನರಲ್ಲಿ ಇಷ್ಟು ಇರುವಂಥದ್ದು. ಓಕೆನಾ ಗೆಳೆಯರೆ, ಇಲ್ಲಿ ಡಿಸೈನ್ ಮಾಡಿದ್ದಾರೆ. ನೀವು ಏನಾದರೂ ಒಂದು ಹೈಲೈಟ್ ಮಾಡಬೇಕು ಅನ್ನೋ ಹಾಗಿದ್ರೆ ಶೋ ಪೀಸಲ್ಲಿ ಇಡ್ಬೋದು, ತುಂಬ ಚೆನ್ನಾಗಿ ಲುಕ್ ಬರುತ್ತೆ ಅದು. ಆಮೇಲೆ ಅಲ್ಲಿ ನಮಗೆ ಒಂದು ಗ್ಲಾಸ್ ಫಿನಿಶಿಂಗ್ ವರ್ಕ್ ಬರುತ್ತೆ, ಅದು ಫೈನಲ್ ಆಗುತ್ತೆ. ಚಿಕ್ಕ ಪುಟ್ಟ ವರ್ಕ್ ಇದೆ, ಲೈಕ್ ಲೈಟಿಂಗ್ಸ್ ಏನಿದೆಯಲ್ಲ ಬ್ಯಾಲೆನ್ಸ್ ಇದೆ, ವೈರ್ಗಳು ನೋಡ್ತಾ ಇದ್ದೀರಾ ಜೋತಾಡ್ತಾ ಇದೆ. ಅಲ್ಲಿ ಏನಿದೆಯಲ್ಲ ಕುಚ್ ಕುಚ್ ವರ್ಕ್ ಇದೆ, ಮಾಡ್ತಾರೆ. ರೈಟ್, ಈ ಥರ ಇರುವಂಥದ್ದು. ಅಂದ ಹಾಗೆ ಈ ಕಾರ್ನರಿಂದ ನಿಂತ್ಕೊಂಡು ನೋಡಿದರೆ ನಮಗೆ ಬಿಗ್ kitchen ರೂಮ್ ಕಾಣಿಸುತ್ತೆ. ಆ kitchen ರೂಮಲ್ಲಿ ವರ್ಕು ಕೂಡ ಇಂಪಾರ್ಟೆಂಟ್, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹಾಗೆ ಈ ಕಡೆ ನೋಡಿ, ಇದು ಕೂಡ ತೋರಿಸ್ತೀನಿ ಏನು ಅಂತ. ಅದು ಡಿಫ್ರೆಂಟ್ ಕಾನ್ಸೆಪ್ಟಲ್ಲಿ ಮಾಡಿದ್ದಾರೆ ಇವರು, ಒಳ್ಳೆ ವರ್ಕ್ ಅದು, ತುಂಬ ಜನ ನೋಡ್ತೀರಾ, ಇಷ್ಟನೂ ಪಡ್ತೀರಾ. ಈ ಕಡೆ ಬರ್ದಾನ ಈಗ ಇಲ್ಲಿ ಯು ಶೇಪಲ್ಲಿ ನಿಮಗೆ kitchen ಸ್ಲ್ಯಾಬ್ ಕೊಟ್ಟಿದ್ದಾರೆ. ಅದು ಕ್ವಾಡ್ಸು. ಕ್ವಾಡ್ಸ್ ಬಗ್ಗೆ ನಿಮಗೆ ಹೇಳ್ತೀನಿ, ಒಂದು ಸಲ ಫುಲ್ ಎಕ್ಸ್ಪ್ಲೇನ್ ಮಾಡ್ತೀನಿ. ಒಳ್ಳೆ ಗುಡ್ ಮೆಟೀರಿಯಲ್ ಅದು. ಆಲ್ ಅಕ್ರಾಲಿಕ್ ಶೀಟಲ್ಲಿ ಮಾಡಿರುವಂಥ ಲ್ಯಾಮಿನೇಟೆಡ್ ಅವೆಲ್ಲ. ಆಲ್ ಸಾಫ್ಟ್ ಕ್ಲೋಸ್ ಡ್ರಾಯರ್ಗಳು, ಓವರ್ ಹೆಡ್ ವಾಟರ್ ಬರ್ಗಳು ನೋಡ್ತಿದ್ದೀರಾ. ಅಲ್ಲಿ ಗ್ಯಾಸ್ ಪಾಯಿಂಟ್ ಕೊಟ್ಟಿದ್ದಾರೆ, ಹಾಗೆ ಅಲ್ಲಿ ಚಿಮ್ನಿ ಪಾಯಿಂಟ್ ಕೊಟ್ಟಿದ್ದಾರೆ, ಇಲ್ಲಿ ಅಕ್ವಾಗಾರ್ಡ್ ಪಾಯಿಂಟ್ ಕೊಟ್ಟಿದ್ದಾರೆ. ಸರಿನಾ? ಈ ಥರ ಲುಕ್ ಬರುತ್ತೆ ಇದು. ಓಕೆ, ಇದು ಕ್ವಾರ್ಟ್ಸ್ ಇದು. ರೈಟ್, ಈ ಥರ ಇದೆ. ಈಗ ನಾನು ನಿಮಗೆ ಈ ಕಾರ್ನರಿಂದ ನಿಂತ್ಕೊಂಡು hall ನ ತೋರಿಸ್ತಿದ್ದೀನಿ. ನಿಮಗೆ ಮುಂದೆ ಫ್ಯೂಚರಲ್ಲಿ ದೇವ್ರ ಮನೆ ಅಲ್ಲಿ ಬೇಡ ಇಲ್ಲಿ ಬೇಕು ಅನ್ನೋಗಿದ್ರೆ ಆಪ್ಷನ್ ಇದೆ ನಿಮಗೆ. ಅಲ್ಲೇ ಬೇಕಾದರೆ ಇರಲಿ ಪರವಾಗಿಲ್ಲ, ಇಲ್ಲಾಂದರೆ ಇಲ್ಲಿ ಮಾಡ್ಬೋದು. ಇನ್ನೊಂದು ಆಪ್ಷನ್ ಅಲ್ಲಿ ಕುಬೇರ ಮೂಲೆಯಲ್ಲಿ ಇದೆ, ಅಲ್ಲಿ ಬೇಕಾದ್ರೆ ಮಾಡ್ಬೋದು. ನಿಮಗೆ ಎಲ್ಲಿ ಬೇಕಾದರೂ ಮೂವ್ ಮಾಡ್ಬೋದು. ಇದೇನಪ್ಪ ಈ ಥರ ಕೊಟ್ಟರು ಅಂತ ಫೀಲ್ ಮಾಡ್ಕೋಬೇಡಿ. ಮುಂದೆ ಬನ್ನಿ, ಮನೆ ಇಷ್ಟ ಆದರೆ ನಿಮಗೆ ದೇವ್ರ ಮನೆ ಎಲ್ಲಿ ಬೇಕಾದರೂ ಮಾಡಿಸ್ಕೊಡ್ಬೋದು. ಹಾಗಾಗಿ ಆಪ್ಷನಲ್ಲಿ ಇಟ್ಟಿದ್ದಾರೆ. ಆಮೇಲೆ ನಮಗೆ ಇಲ್ಲಿ Dining hall ಇಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ನೀವು ಈಸಿಯಾಗಿ 8 ಸೀಟರ್ ಇರುವಂತಹ ಡೈನಿಂಗ್ ಟೇಬಲ್ನ ಇನ್ಸ್ಟಾಲ್ ಮಾಡ್ಬೋದು, ಚೆನ್ನಾಗಿ ಬರುತ್ತೆ. ಚೈನ್ ಲಿಂಕ್ ಇರುವಂಥ ಸ್ಟೇರ್ ಕೇಸ್ನ ಕೊಟ್ಟಿದ್ದಾರೆ. ಅಲ್ಲಿ UPS point ಕೊಟ್ಟಿದ್ದಾರೆ. ಓಕೆ, ಇದು ಡಿಫ್ರೆಂಟಾಗಿ ಕಾಣಿಸ್ತಿದೆ, ಅದು ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ನಾವು kitchen ರೂಮಲ್ಲಿ ಇದ್ದೀವಿ, ಹಾಗಾಗಿ ಇಲ್ಲಿ utility ಇದೆ, ಅದು ಕೂಡ ನಾನು ನಿಮಗೆ ಫಸ್ಟು ತೋರಿಸ್ಬಿಡ್ತೀನಿ.
Utility ನೋಡ್ತಾ ಇದ್ದೀರಾ, ಫುಲ್ ಫಿನ್ಸಿಂಗ್ ಆಗಿರುವಂಥ MS railings ಕೊಟ್ಟಿದ್ದಾರೆ. ಓಕೆ, ನಂಬರ್ ಕೂಡ ಇದೆ. ಲೈಕ್ ಈ ಥರ ಇರುವಂಥದ್ದು utility, ಚೆನ್ನಾಗಿದೆ, ಸ್ಪೇಸಿಯಸ್. ಹಾಗೆ ಮತ್ತೊಮ್ಮೆ ಈ ಯುಟಿಲಿಟಿಯಿಂದ ನಿಂತ್ಕೊಂಡು ನೋಡಿರೋ ಲುಕ್ಕು ಈ ಥರ ಕಾಣಿಸುತ್ತೆ. ಓಕೆ, ಹೇಳಿದ್ದೀನಿ ಆಲ್ರೆಡಿ, UPS point ಎಲ್ಲ ಬರುತ್ತೆ. ಹಾಗೆ ಇಲ್ಲಿ ಇದು ಏನು ಏನು ಅಂತ ಕಾಯ್ತಾ ಇದ್ದೀರಲ್ಲ, ಬನ್ನಿ ತೋರಿಸ್ತೀನಿ. ಇದು ಒಂದು ಇಲ್ಲಿ ಓಪನ್ ಸ್ಪೇಸ್ ಇದೆ. ಇಲ್ಲಿ ಬೇಕಾದ್ರೆ ಫ್ರಿಡ್ಜ್ ಪಾಯಿಂಟ್ನ ಮಾಡ್ಬೋದು, ಫ್ರಿಡ್ಜ್ನ ಇಟ್ಕೋಬೋದು. ಅದು ಕೂಡ ಓಪನ್ ಮಾಡಿ ತೋರಿಸ್ತೀನಿ. ಈ ಥರ ಇದೆ. ಓವರ್ ಹೆಡ್ ವಾಟರ್ ಬರ್ಗಳು ಕೊಟ್ಟಿದ್ದಾರೆ ಅಲ್ಲಿ. ಇಲ್ಲಾಂದರೆ ದೇವ್ರ ಮನೆ ಆಪ್ಷನ್ ಇದೆ ಅಲ್ಲಿ, ಬೇಕಾದ್ರೆ ದೇವ್ರ ಮನೆ ಅಲ್ಲೂ ಕೂಡ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ, ಅಲ್ಲಿ ಬೇಕಾದರೂ ಮಾಡಬಹುದು. ಓಕೆ, ಇದು ಏನು ಅಂತಂದರೆ ಈಗ ಕಾಮನ್ ಟಾಯ್ಲೆಟ್ ಮಾಡಿದ್ದಾರೆ. ಎಲ್ಲರ ಮನೆಯಲ್ಲೂ ನಾನು ನೋಡಿದ ಹಾಗೆ ಜಸ್ಟ್ ಡೋರ್ ಓಪನ್ ಮಾಡಿದರೆ ಒಳಗಡೆ ಏನು ಕರ್ಮಕಾಂಡ ಇದೆಯಾ ಅನ್ನೋದು ಕಾಣಿಸುತ್ತೆ ಡೈರೆಕ್ಟಾಗಿ. ಅಲ್ಲಿ ಕುತ್ಕೊಂಡಿರೋರಿಗೆ, ಹಾಲಲ್ಲಿ ಕುತ್ಕೊಂಡಿರೋರಿಗೆ ಡೈರೆಕ್ಟು ಒಳಗಡೆ ಲುಕ್ ಬರುತ್ತೆ. ಹಾಗಾಗಿ ಆ ದೃಷ್ಟಿ ಒಳಗಡೆನವರೆಗೂ ಹೋಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಇದನ್ನು ದೃಷ್ಟಿ ತಡೆಗೋಡೆ ಅಂತ ಹೇಳ್ತಾರೆ ಕನ್ನಡದಲ್ಲಿ. ಸೊ ಇದು ನನ್ನ ಕಾನ್ಸೆಪ್ಟಲ್ಲಿ ತುಂಬ ಒಳ್ಳೆ ವರ್ಕ್ ಕೊಟ್ಟಿರುವಂಥದ್ದು. ನೋಡಿ, ಬೇರೆ ಬಿಲ್ಡರ್ಸ್ಗಳು ಇದು ಯೂಸ್ ಮಾಡಿ, ತುಂಬ ಚೆನ್ನಾಗಿದೆ ಕಾನ್ಸೆಪ್ಟು. ಸ್ವಲ್ಪ ಜಾಗ ತಗೊಳುತ್ತೆ, ಬಟ್ ನೀವು ಅಂಥ ಜಾಗದಲ್ಲಿ ಟಾಯ್ಲೆಟ್ ಮಾಡ್ತಾಯಿದ್ದೀರ ಅಂತಂದರೆ ಈ ಥರದ್ದನ್ನು ಬಳಸ್ಕೊಳ್ಳಿ. ಓಕೆ, ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತೆ ಬನ್ನಿ ಮೇಲ್ಗಡೆ ಹೋಗೋಣ, ರೂಮ್ಗಳಲ್ಲಿ ತೋರಿಸ್ತೀನಿ. ಈ ಮನೆಗೆ ನೀವು ಏನು ಬೇಕು ಚಿಕ್ಕ ಪುಟ್ಟ ಅಂತ ತಲೆನೇ ಕೆಡಿಸ್ಕೊಬಿಡಿ, ಏನು ಬೇಕಾದರೂ ಮೋಡಿಫಿಕೇಷನ್ ಮಾಡಿಕೊಡ್ತಾರೆ. Don't worry, feel open ಮೈಂಡಲ್ಲಿ ಬಂದು ಮನೇನ ನೋಡಿ, ತುಂಬ ಒಳ್ಳೆ ಮನೆ ಇದು. ಹಾಗೆ ಈ ಮೇಲ್ಗಡೆಯಿಂದ ನಿಂತ್ಕೊಂಡು ನೋಡಿದರೆ kitchen, Dining hall ಈ ಥರ ಲುಕ್ ಬರುತ್ತೆ. ಹಾಗೆ ಇಲ್ಲಿ ನಾನು ನಿಮ್ಗೆ ಹೇಳ್ದ ಹಾಗೆ ಇಲ್ಲಿ ಒಂದು ಮಿರರ್ ಬರುತ್ತೆ, ಚೆನ್ನಾಗಿ ಲುಕ್ ಬರುತ್ತೆ ಅದು. ಇದು Dining hall. ಓಕೆ, ನೆಕ್ಸ್ಟ್ ಮೇಲ್ಗಡೆ ಅಂದರೆ ಸೆಕೆಂಡ್ ಫ್ಲೋರಲ್ಲಿ ಬಂದಿದ್ದೀನಿ. ಸೆಕೆಂಡ್ ಫ್ಲೋರಲ್ಲಿ ನಮಗೆ ಮಾಸ್ಟರ್ ಬೆಡ್ರೂಮ್ ಬರುತ್ತೆ ಒಂದು, ಇಲ್ಲಿ ಚಿಲ್ಡ್ರನ್ ಬೆಡ್ರೂಮ್ ಬರುತ್ತೆ. ಅದಕ್ಕಿಂತ ಮುಂಚೆ ನಮಗೆ as it is same study table ಸಿಗುತ್ತೆ. ಇಲ್ಲಿ ರಾಯಲ್ ಪ್ಲೇ ಪೇಂಟ್ ಕೊಟ್ಟಿದ್ದಾರೆ, ಚಿಂದಿ ಸಖತ್ತಾಗಿ ಬಂದಿದೆ. ಓಕೆ, ಹಾಗೆ ಮೇಲಿಂದ ಕೆಳಗಡೆ ಲುಕ್ ನೋಡಿದರೆ ಈ ಥರ ಬರುತ್ತೆ. ಫ್ಲೋರ್ ಬಂದು granite as it is A to Z. Okay, ಹಾಗೆ ಮತ್ತೊಮ್ಮೆ ಈ ಕಡೆ ಲುಕ್ಕು. ಈಗ ಮಾಸ್ಟರ್ ಬೆಡ್ರೂಮ್ನ ತೋರಿಸ್ತೀನಿ ನಾನು ನಿಮಗೆ. ನಾನು ಕೆಳಗಡೆನೇ ಸ್ಟಾರ್ಟಿಂಗ್ ನಿಮಗೆ ಹೇಳಿದ್ದೆ, ಪ್ರತಿಯೊಂದು ರೂಮ್ಗಳಲ್ಲೂ ಇವರು ಒಳ್ಳೆ ಕಾಟ್ನ ಕೊಟ್ಟಿದ್ದಾರೆ. ಇಂಟೀರಿಯರ್ ವರ್ಕ್ ಏನಿದೆಯಲ್ಲ ಫಸ್ಟ್ ಕ್ಲಾಸಲ್ಲಿ ಮಾಡಿದ್ದಾರೆ ಇವರು.
POP cool false ceiling ಆಯಿತಾ. ಇಲ್ಲಿ ಹಾಗೆ ನಮಗೆ ಕಿಂಗ್ ಸೈಜು ಲೋಡೆಡ್ ಇರುವಂತಹ ಕಾಟ್ ಕೊಟ್ಟಿದ್ದಾರೆ. ಸ್ಲೈಡಿಂಗ್ ವಾರ್ಡ್ರೋಬರ್, ಓವರ್ ಹೆಡ್ ವಾರ್ಡ್ರೋಬರ್, ಹಾಗೆ ರಾಯಲ್ ಪೇಂಟ್ ವರ್ಕ್ ಮಾತ್ರ ಎಕ್ಸಲೆಂಟ್ ಮಾಡಿದ್ದಾರೆ. ಓಕೆ, ನೋಡ್ತಾ ಇದ್ದೀರಾ, ಇಲ್ಲೆಲ್ಲ ರೈಸಿಂಗ್ ಇದೆ, ಎತ್ಬೋದು, ಲೋಡ್ ಮಾಡ್ಬೋದು. ಇಲ್ಲಿ ಡ್ರಾಯರ್ಗಳು ಕೊಟ್ಟಿದ್ದಾರೆ, ಕೆಳಗಡೆ ಎಳೆದು ಸ್ಟೋರ್ ಮಾಡ್ಬೋದು. ಓಕೆ, ಏನಾದ್ರು ಬಟ್ಟೆಗಟ್ಟೆ ಇಟ್ಕೋಬೋದು. ಇದು ಸ್ಲೈಡಿಂಗ್ ವಾರ್ಡ್ರೋಬರ್ಗಳು, ಓವರ್ ಹೆಡ್ ವಾರ್ಡ್ರೋಬರು, ಹಾಗೆ ಒಂದು ಬಿಗ್ ವಿಂಡೋ ಬರುತ್ತೆ. TV cabinet ಕೂಲಾಗಿ ಬಂದಿದೆ, ನೋಡ್ತಾ ಇದ್ದೀರಾ. ಓಕೆ, ಹಾಗೆ ನಮಗೆ ಈ ಬೆಡ್ರೂಮ್ನ ಅಟ್ಯಾಚ್ ಬಾತ್ರೂಮ್ ಎಲ್ಲಿದೆ ಅಂತಂದರೆ ಈ ಬಾಗಿಲ ಹಿಂದ್ಗಡೆ ಬರುತ್ತೆ. ಸೇಮ್ ಇಲ್ಲಿ ಕ್ಲೋಸ್ ಇತ್ತು, ಓಪನ್ ಮಾಡಿದ ತಕ್ಷಣ ನಮಗೆ ಹಿಂದ್ಗಡೆ ಬಾತ್ರೂಮ್ ಇರೋದು. ಪ್ರತಿಯೊಂದು ವಾಸ್ಕಲ್ ಕೂಡ ಟೀಕ್ ವುಡ್ಡು, ಅಬ್ಸರ್ವ್ ಮಾಡಿ ಪ್ರತಿಯೊಂದು ವಸ್ತುಗಳನ್ನು. ಹಾಗೆ big bathroom, all Jaquar basic fitting ಬರುತ್ತೆ. ವಾಲ್ ಮೌಂಟೆಡು ಕಮೋಡ್ಗಳು. ಓಕೆ, ಮತ್ತೊಮ್ಮೆ ಈ ಕಡೆಯಿಂದ ಲುಕ್ಕು ಈ ಥರ ಕಾಣಿಸುತ್ತೆ. ಆ ಪೆನ್ನ ಹತ್ತಿರದಿಂದ ತೋರಿಸ್ತೀನಿ, ಚೆನ್ನಾಗಿ ಕಾಣಿಸ್ತಾ ಇದೆ. ಇಲ್ಲಿ ಈ ಥರ ಕಾಣಿಸ್ತಾ ಇದೆ, ನೋಡ್ತಾ ಇದ್ದೀರಾ ಅಲ್ವಾ? ಗುಡ್. ಚಲೋ, ಇಷ್ಟು ಇಲ್ಲಿ ಫಸ್ಟ್ ಸೆಕೆಂಡ್ ಫ್ಲೋರಲ್ಲಿ ಇದ್ದಿದ್ದು. ಸೆಕೆಂಡ್ ಫ್ಲೋರಲ್ಲಿ ಮಾಸ್ಟರ್ ಬೆಡ್ರೂಮ್ ತೋರಿಸಾಯ್ತು, ಈಗ ಚಿಲ್ಡ್ರನ್ ಬೆಡ್ರೂಮ್ನ ತೋರಿಸ್ತೀನಿ. ಎಸ್, ಈ ಥರ ಇರುವಂಥದ್ದು. ಇಲ್ಲಿ ಒಂದು ಚಿಲ್ಡ್ರನ್ ಬೆಡ್ರೂಮ್ ಇದೆ, ಬನ್ನಿ ನೋಡೋಣ. ಇದು children bedroom. Okay, sorry, children bedroom ಕೂಡ ಸೇಮ್ ಕಿಂಗ್ ಸೈಜ್ ಕಾಟ್ ಕೊಟ್ಟಿದ್ದಾರೆ. Cool POP false ceiling ಕೊಟ್ಟಿದ್ದಾರೆ. ಗುರು, ಸೂಪರಾಗಿದೆ. ಓಕೆ ಓಕೆ, ಆ ಕಡೆ ತೋರಿಸ್ತೀನಿ. ಇಲ್ಲಿ ಬಂದು ನಮಗೆ ಒಂದು ಬಾಲ್ಕನಿ ಸಿಗುತ್ತೆ, ಸೇಮ್ ಬಿಗ್ ವಿಂಡೋ, ಹಾಗೆ ಅಟ್ಯಾಚ್ ಬಾತ್ರೂಮ್, ವಾರ್ಡ್ರೋಬರ್ಗಳು ಅಲ್ಲಿ ಕಾರ್ನರ್ಲಿದೆ. ಹಾಗೆ ಇದು king size cot with loaded ಡ್ರಾಯರ್ಗಳೆಲ್ಲ ಇದೆ. ಲುಕ್ ಈ ಥರ ಇದೆ. ಹಾಗೆ ರಾಯಲ್ ಪ್ಲೇ ಪೇಂಟ್ ಕೊಟ್ಟಿದ್ದಾರೆ, ಇದು ಕೂಡ ಚೆನ್ನಾಗಿದೆ, ನೋಡ್ತಾ ಇದ್ದೀರಾ. Paint work good. ಹಾಗೆ ಇಲ್ಲಿ ನಮಗೆ ವಾರ್ಡ್ರೋಬರ್ಗಳಿದೆ. ಇಲ್ಲಿ ಡ್ರೆಸ್ಸಿಂಗ್ ಮಿರರ್ ಕೂಡ ಇದೆ, ಡ್ರೆಸ್ಸಿಂಗ್ ಟೇಬಲ್ ಇದೆ, ಮಿರರ್ ಎಲ್ಲ ಇದೆ, ನೋಡ್ತಾ ಇದ್ದೀರಾ. ಓಕೆ, ಹಾಗೆ ಈ ಕಾರ್ನರಿಂದ ನಿಂತ್ಕೊಂಡು ನೋಡಿದರೆ ಲುಕ್ಕು ಈ ಥರ ಬರುತ್ತೆ. ಓಕೆ, ಡನ್. ನಾವು ಅಟ್ಯಾಚ್ ಬಾತ್ರೂಮ್ ವಾಲ್ ಡಿಫ್ರೆಂಟಾಗಿ ಕೊಟ್ಟಿದ್ದಾರೆ, ಚೆನ್ನಾಗಿದೆ. ಬಿಗ್ ಬಾತ್ರೂಮ್, ಓಕೆನಾ? ಎಸ್.
ಇಲ್ಲಿ ಇಷ್ಟಿರುವಂಥದ್ದು. ಇಲ್ಲಿ ಒಂದು ಬಾಲ್ಕನಿ ಕೂಡ ಇದೆ, ಬಾಲ್ಕನಿನೂ ತೋರಿಸ್ಬಿಡೋಣ ಬನ್ನಿ. ರೈಟ್, ಇಲ್ಲಿ ಬಾಲ್ಕನಿ ಇದೆ. ಟವರ್ ಆಲ್ಸೋ ಆ್ಯಂಟಿಕ್ ಎಲ್ಲ ಅಬ್ಸರ್ವ್ ಮಾಡಿ. ಓಕೆ, ಇಲ್ಲಿ ನಮಗೆ ಈಸಿಯಾಗಿ ಒನ್ ಚೇರ್ ಸಾಕು, ಜಾಸ್ತಿ ಬೇಡ. ಒನ್ ಚೇರ್ ಹಾಕ್ಕೊಂಡು ಹೊರಗಡೆ ಏನು ನಡೀತಾ ಇದೆ ನೋಡೋದಕ್ಕೆ ಕೊಟ್ಟಿದ್ದಾರೆ. ಅಂದರೆ ಬಾಲ್ಕನಿ. ಇದು ವೈರಿಂಗ್ ಏನು ಕಾಣಿಸ್ತಿದೆಯಲ್ಲ, ಟ್ವಿಸ್ಟೆಡ್ ಬರುತ್ತೆ ಅಂತೆ. ಆದಷ್ಟು ಬೇಗ ಇದು ಟ್ವಿಸ್ಟೆಡ್ ಲೈನ್ಗಳು ಕನ್ವರ್ಟ್ ಆಗುತ್ತೆ. ಓಕೆ, ಇಷ್ಟು ಇಲ್ಲಿ ಇರುವಂಥದ್ದು ಫಸ್ಟ್ ಫ್ಲೋರಲ್ಲಿ. ಓಕೆ, ನೋಡಿದ್ದೀರ ಅಂದ್ಕೊಂಡಿದ್ದೀನಿ. ಡೋರ್ ಕ್ಲೋಸ್ ಮಾಡಿದೆ. ಈಗ ಬನ್ನಿ ಹಾಗಾದರೆ ನೆಕ್ಸ್ಟ್ ಫ್ಲೋರ್ಗೆ ಮೂವ್ ಆಗೋಣ. ಎಸ್, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಅದು ಬೆಲ್ಲು ಹೊಡೆದು ಬಿಡಿ, ನಾನು ಹಾಕಿರೋ ವೀಡಿಯೋಗಳು ಬರುತ್ತೆ ಅಂತೆ. ಓಕೆ, ಇಲ್ಲಿ ನಿಮಗೆ ಇಲ್ಲೂ ರಾಯಲ್ ಪೇಂಟ್ ಕೊಟ್ಟಿದ್ದಾರೆ, ಇಲ್ಲೂ ರಾಯಲ್ ಪೇಂಟ್ ಕೊಟ್ಟಿದ್ದಾರೆ. ಡಿಫ್ರೆಂಟಾಗಿದೆ, ಚೆನ್ನಾಗಿದೆ. ಹಾಗೆ POP fall ceiling, ಒಂದು ಬಿಗ್ ಟೀಕ್ ವುಡ್ ವಿಂಡೋ. ಹಾಗೆ ನಮಗೆ ಇಲ್ಲಿ ವಾಷಿಂಗ್ ಮಷಿನ್ ಪಾಯಿಂಟ್ ಕೊಟ್ಟಿದ್ದಾರೆ, ಔಟ್ಲೆಟ್, ಇನ್ಲೆಟ್, ಆಮೇಲೆ ಪ್ಲಗ್ ಪಾಯಿಂಟು. ಏನಾದರೂ ವಾಷಿಂಗ್ ಪೌಡರ್, ನಿರ್ಮಾ ಅದೆಲ್ಲ ಇಟ್ಕೊಳ್ಳೋದಕ್ಕೆ, ಲಿಕ್ವಿಡ್ ಇಟ್ಕೊಳ್ಳೋದಕ್ಕೆ ಸ್ಪೇಸ್ನ ಕೊಟ್ಟಿದ್ದಾರೆ. ಮೇಲ್ಗಡೆ ಒಂದು ಗ್ರಾನೈಟ್ ಬರ್ಬೋದು I think. Paint work ನಿಜ ಚೆನ್ನಾಗಿ ಮಾಡಿದ್ದಾರೆ, ಡಿಫ್ರೆಂಟ್. ಮೇಲಿಂದ ಕೆಳಗಡೆ ಲುಕ್ಕು ಈ ಥರ ಬರುತ್ತೆ. ರೈಟ್, ಓಕೆ. ಹಾಗೆ ನಮಗೆ ಇಲ್ಲೊಂದು ರೂಮ್ ಸಿಗುತ್ತೆ ಗೆಳೆಯರೆ, ಇದು ಗೆಸ್ಟ್ ಬೆಡ್ರೂಮ್. ಇದಕ್ಕೂ ಕೂಡ ನಾವು ಇಲ್ಲಿ ಕಾಟ್ ಕೊಟ್ಟಿದ್ದೀವಿ ನೋಡಿ. ಫ್ಲೋರ್ ಬಂದು ವುಡನ್ ಪ್ಯಾಟ್ರನ್ ಇರುವಂತಹ, ನಾನು ಸ್ವಲ್ಪ ಚೆಕ್ ಮಾಡಿದೆ ಇದೇನು ವುಡ್ಡ ಏನು ಅಂತ ಕನ್ಫ್ಯೂಸ್ ಆಗಿಬಿಟ್ಟೆ. ಒಂದು ನಿಮಿಷ ತೊಗೊಂಡೆ ಅಷ್ಟೇ ಕಂಡುಹಿಡಿಯೋದಕ್ಕೆ, ಆಮೇಲೆ ಗೊತ್ತಾಗೋಯಿತು ಇದು ವುಡನ್ ಪ್ಯಾಟ್ರನ್ ಇರುವಂತಹ ಟೈಲ್ಸ್. ಹಾಗೆ ನಮಗೆ ಬಿಗ್ ಕಾಟ್ ಕೊಟ್ಟಿದ್ದಾರೆ. ಅದು ಏನು ಮಾಸ್ಟರ್ ಬೆಡ್ರೂಮ್ ನೋಡಿದ್ರಲ್ಲ ಅದೇ ಥರ ಸೇಮ್ ಕಾನ್ಸೆಪ್ಟು, ಬಟ್ ಇಲ್ಲಿ ಸ್ವಲ್ಪ ಪ್ಲ್ಯಾನಿಂಗ್ ಅಂದರೆ ಡಿಸೈನ್ POP fall ceiling ಏನಿದೆಯಲ್ಲ, ವಾಲ್ ಪೇಂಟು ಎಲ್ಲ ಸ್ವಲ್ಪ ಡಿಫ್ರೆಂಟ್ ಆಗಿದೆ ಅಷ್ಟೇ. ಮೆಜರ್ಮೆಂಟ್ ಆಲ್ಮೋಸ್ಟ್ ಎಲ್ಲ ಸೇಮ್ ಆಗಿರುತ್ತೆ. ಓಕೆ, ಸ್ಲೈಡಿಂಗ್ ಡ್ರಾಯರ್ಗಳು ಕೊಟ್ಟಿದ್ದಾರೆ, ಸಾರಿ ಸ್ಲೈಡಿಂಗ್ ವಾರ್ಡ್ರೋಬರ್ಗಳು ಕೊಟ್ಟಿದ್ದಾರೆ. ಓವರ್ ಹೆಡ್ ವಾರ್ಡ್ರೋಬರ್ ಇದೆ, ಹಾಗೆ ಡ್ರಾಯರ್ಗಳಲ್ಲಿದೆ. ಪೇಂಟ್ ವರ್ಕ್ ಇಲ್ಲಿ ಗೋಲ್ಡ್ ಕೊಟ್ಟಿದ್ದಾರೆ, ನೆಕ್ಸ್ಟ್ ಲೆವೆಲ್ ವರ್ಕಲ್ಲಿ ಮಾಡಿರುವಂಥದ್ದು ಸೂಪರ್.
ಹಾಗೆ ನಮಗೆ ಇಲ್ಲಿ TV cabinet ಬಂದಿದೆ. ಆ TV cabinet ಹಿಂದ್ಗಡೆನೇ ನಮಗೆ ಒಂದು ಅಟ್ಯಾಚ್ ಬಾತ್ರೂಮ್ ಇರುವಂಥದ್ದು ತೋರಿಸ್ಕೊಡ್ತೀನಿ. ವೈರಿಂಗ್ ವರ್ಕ್ ಎಲ್ಲ ಇನ್ನೂ ಚಿಕ್ಕ ಪುಟ್ಟ ಇದೆ. ಸೇಮ್ ಅಟ್ಯಾಚ್ ಬಾತ್ರೂಮ್ ಈ ಬೆಡ್ರೂಮ್ಗೆ, ಗೆಸ್ಟ್ ಬೆಡ್ರೂಮ್ಗೆ ಬಿಗ್ ಬಿಗ್ ಬಾತ್ರೂಮ್. ಈ ಬಾತ್ರೂಮಿಂದ ನಿಂತ್ಕೊಂಡು ನೋಡಿರೋ ಲುಕ್ಕು ಈ ಥರ ಕಾಣಿಸುತ್ತೆ. ಓಕೆ, ನೋಡಿದ್ದೀರಾ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ಮೂವ್ ಆಗೋಣ ಬನ್ನಿ. ಹಾಗಾದರೆ ಇಲ್ಲಿ ಮಂಗಳೂರು ರೂಫ್ ಇದೆ, ಮಂಗಳೂರು ರೂಫ್ ಕೂಡ ತೋರಿಸ್ತೀನಿ. ರೈಟ್, ಈ ಥರ ಇರುವಂಥದ್ದು. ಹಾಂ, ನೆಕ್ಸ್ಟ್ ಮಂಗಳೂರು ರೂಫಿಂಗ್ ನೋಡಿ, ಪ್ರತಿಯೊಂದಕ್ಕೂ ಲಾಕ್ ಸಿಸ್ಟಮ್ ಮಾಡಿದ್ದಾರೆ, ಆ್ಯಂಟಿಕ್ ಟವರ್ಗಳು ಕೊಟ್ಟಿದ್ದಾರೆ. ಓಕೆನಾ? ಹಾಂ ಹಾಂ, ಇಲ್ಲಿಯೂ ಕೂಡ ನಮಗೆ ಟೈಲ್ಸ್ ಹಾಕಿದ್ದಾರೆ, ಹೈ ಗೇಜ್ ಲ್ಯಾಡರ್ ಕೊಟ್ಟಿದ್ದಾರೆ. ಆಮೇಲೆ ಮಂಗಳೂರು ರೂಫಿಂಗ್ ಕೊಟ್ಟಿರುವಂಥದ್ದು, Mangaluru roofing. Okay, super super duper ಇದೆ. ನೋಡ್ತಾ ಇದ್ದೀರಾ, ಸ್ಪೇಷಿಯಸ್, ತುಂಬ ಚೆನ್ನಾಗಿದೆ. ಏನು ಹೇಳೋಣ, ಚೆನ್ನಾಗಿದೆ. ಅದೇ ಪದೇ ಪದೇ ಅದನ್ನೇ ಹೇಳ್ತಾ ಇದ್ದೀನಿ. ನೆಕ್ಸ್ಟ್ ಲೆವೆಲ್ ಮನೆ, ಕ್ಲೀನಾಗಿದೆ. ಇದು ಇಷ್ಟು ಇಲ್ಲಿ ಟಾಪ್ ಫ್ಲೋರಲ್ಲಿ ಇರುವಂಥದ್ದು. ಬನ್ನಿ ಈಗ ಮೇಲ್ಗಡೆ ಲ್ಯಾಡರ್ ಹತ್ತೋಣ. ಮೇಲ್ಗಡೆ ಏನೇನು ಕೊಟ್ಟಿದ್ದಾರೆ ಚೆಕ್ ಮಾಡೋಣ ಒಂದ್ಸಲ. ಹೈ ಗೇಜ್ ಲ್ಯಾಡರು, ಓಕೆನಾ? 2 ಲೇಯರ್ ಇರುವಂಥದ್ದು. ಓಕೆ, ಕೆಳಗಡೆ ಒಂದು ಲೇಯರು, ಮೇಲ್ಗಡೆ ಒಂದು ಲೇಯರು. ಕೇಬಲ್ ವರ್ಕ್ ಎಲ್ಲ ಆಗಿದೆ, ಸ್ಟಾರ್ಟಿಂಗ್ ಕೇಬಲ್ ಸಿಗ್ತಾಯಿದೆ. ಹಾಗೆ ಇಲ್ಲಿ 1000 ಲೀಟರ್ ಸಿಂಟ್ಯಾಕ್ಸ್ನ ಮೇಲ್ಗಡೆ ಕೊಡ್ತಾರೆ, ಅದು ಸೇಫ್ಟಿ ಪರ್ಪಸ್. ಫುಲ್ ಸರ್ಕಲ್ ನಿಮಗೆ ರೇಲಿಂಗ್ಸ್ನ ಕೊಟ್ಟಿದ್ದಾರೆ, ಅದ್ರ ಮೇಲೆ ಹತ್ತೋದಕ್ಕೆ ಲ್ಯಾಡರ್ ಕೊಟ್ಟಿದ್ದಾರೆ, ಹೆಡ್ರೂಮ್ ಥರ ಕೊಟ್ಟಿದ್ದಾರೆ, ಸೇಫ್ಟಿ ಪರ್ಪಸ್. ಹಾಂ, ಇಲ್ಲಿ ನೋಡಿ 2 ವರ್ಕ್ ಆಗಿದೆ. ಒಂದು 3 ಫೀಟ್ ಬಂದು ಮೋಲ್ಡ್ ಕೊಟ್ಟಿದ್ದಾರೆ, ಅದ್ರ ಮೇಲ್ಗಡೆ ಮತ್ತೆ 1 ಫೀಟ್ ಬಂದು MS ಕೊಟ್ಟಿದ್ದಾರೆ. ಹಾಂ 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 ಹಾಂ, ನಿಮಗೆ ಆಲ್ರೆಡಿ ಸ್ಟಾರ್ಟಿಂಗ್ ವೀಡಿಯೋದಲ್ಲಿ ತೋರಿಸಿದ್ದೀನಿ ಏನೇನು ಹತ್ತಿರ ಇದೆ ಬಿಲ್ಡಿಂಗ್ ಅಂತ. ಬಟ್ ಮತ್ತೊಮ್ಮೆ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಈ ಬಿಲ್ಡಿಂಗ್ ಪಕ್ಕನೇ ನೈಸ್ ರಸ್ತೆ ಇದೆ ಗುರುಗಳೇ. ನೋಡ್ತಾ ಇದ್ದೀರಾ, ಗಿಜ ಗಿಜ ಅಂತ ಓಡಾಡ್ತಾ ಇದ್ದಾವೆ ಗಾಡಿಗಳು. ನೈಸ್ ರೋಡ್ ಇದೆ ಇಲ್ಲಿ. ಓಕೆ, ಒಂದು ಪಾಯಿಂಟು. ಇನ್ನೊಂದು ಏನಂದರೆ ಬಸ್ಗಳು 5 ನಿಮಿಷಕ್ಕೆ ಒಂದೊಂದು ಓಡಾಡ್ತಾನೆ ಇರ್ತವೆ. ಈ ಬಸ್ಗಳು ಎಲ್ಲಿಗೆ ಹೋಗ್ತವೆ ಅಂದರೆ ಇಲ್ಲಿ ನೋಡಿ, ಇಲ್ಲಿ ಸ್ಕೂಲ್ ಇದೆ. ನೀವೇ ಯಾವುದಂತ ಹೇಳಿ ಅಂತೆ, ಇರಿ ಒಂದು ನಿಮಿಷ. ಯಾವುದು ಸ್ಕೂಲ್ ಅದು? ರಾಷ್ಟ್ರೋತ್ಥಾನ ವಿದ್ಯಾ ಕೇಂದ್ರ ಅಂತೆ. ಸೂಪರ್ ಅಲ್ವಾ? ಮಕ್ಕಳಿಗೆ ಹತ್ರ ಸ್ಕೂಲ್ ಸಿಗುತ್ತೆ ಇಲ್ಲೇ.
ಪ್ರತಿಯೊಂದು ಸೋಮನಹಳ್ಳಿ ಟೋಲ್ ಏನಿದೆಯಲ್ಲ, ಸೋಮನಹಳ್ಳಿ ಟೋಲ್ ಹತ್ತಿರ, ತುಂಬ ಹತ್ತಿರ ಇದೆ ಇಲ್ಲಿ. ಅದೇ ಟವರ್ ಏನಿದೆಯಲ್ಲ ಸೋಮನಹಳ್ಳಿ ಟೋಲ್ ಅದು. ನೀರಿಗೇನು ಬರ ಇಲ್ಲ, ನೀರು ಚೆಲ್ತಾ ಇದೆ ನೋಡಿ ಅಲ್ಲಿ. ಯಾರ್ದೋ ಟ್ಯಾಂಕ್ ತುಂಬಿ ಹರಿತಾ ಇದೆ. ನೀರಿಗೆ ಬರ ಇಲ್ಲ ಇಲ್ಲಿ. ಬೋರ್ವೆಲ್ ಇದೆ, ಸಂಪಿದೆ, ಪ್ರತಿಯೊಂದು ಆಲ್ಟರ್ನೇಟ್ ಡೇಸ್ ನಿಮಗೆ ನೀರು ಬಿಡ್ತಾನೆ ಇರ್ತಾರೆ. ಓಕೆ, ಈಗ ಡೈರೆಕ್ಟ್ ಮ್ಯಾಟ್ರಿಗೆ ಬರೋಣ. ಇದು BDA 20 by 30, north gate, east main door. ಯಾವುದಿದು address? Banashankari 6th stage 7th block, Banashankari 6th stage 7th block. Okay, asking price ಬಂದು ಗುರುಗಳೇ 1 ಕೋಟಿ 25 ಲಕ್ಷ, ಸ್ಲೈಟ್ಲಿ negotiable. Okay, ಬನ್ನಿ, ಕಡಿಮೆ ಹೆಚ್ಚು ಕಡಿಮೆ ಆಗುತ್ತೆ. ಪಾರ್ಕ್ ಇದೆ ಇಲ್ಲಿ, ಹೇಳೋದು ಮರ್ತಿದೆ, ಇಲ್ಲಿ ಪಾರ್ಕ್ ಇದೆ, ಟ್ರ್ಯಾಕ್ ಎಲ್ಲ ಮಾಡಿದ್ದಾರೆ, ಓಡಾಡ್ಬೋದು. ಸ್ಲೈಟ್ಲಿ ನೆಗೋಷಿಯಬಲ್ಲು. ಮನೆ ಮಾತ್ರ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಇಂಟೀರಿಯರ್ ಆಗಲಿ, ಸ್ಪೇಸ್ ಆಗಲಿ, ವಾಸ್ತು ಆಗಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ದೇವ್ರ ಮನೆ ಆಪ್ಷನ್ ಇದೆ, ನೀವು ಎಲ್ಲಿ ಬೇಕಾದರೂ ನೀವು ಇಟ್ಕೋಬಹುದು. ಓಕೆ, ಈ ವಿಡಿಯೋ ಯಾರಿಗಾದರೂ ಇಷ್ಟ ಆದಲ್ಲಿ ಮನೆ ನೋಡಬೇಕನ್ನೋ ಹಾಗಿದ್ರೆ ಡೈರೆಕ್ಟ್ ಕಾಂಟ್ಯಾಕ್ಟ್ ನಂಬರ್ ಕೂಡ ಕೊಟ್ಟಿದ್ದೀನಿ, ಅವ್ರಿಗೆ ಮಾಡಿ. ಇಲ್ಲ ನಾನೇ ಬಂದು ತೋರಿಸ್ಬೇಕನ್ನೋ ಹಾಗಿದ್ರೆ ನನಗೂ ಕೂಡ ಫೋನ್ ಮಾಡಿ, ನಾನೇ ಕರ್ಕೊಂಬಂದು ಮನೇನ ತೋರಿಸ್ತೀನಿ. ಈ ವಿಡಿಯೋದಲ್ಲಿ ಇಷ್ಟೇ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. Thank you, bye.